ಒಂದು ಪೈಸೆ ಖರ್ಚಿಲ್ಲದೆ ಮನೆಯಲ್ಲಿ ಮುಖ ಸೂಪರಾಗಿ ಗ್ಲೋ ಆಗೋ ಥರ, ಬೆಳ್ಳಗಾಗೋ ಥರ ಫೇಷಿಯಲ್ ಮಾಡ್ಕೋಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ನೀವೇನಾದರೂ ಪಾರ್ಲರ್ಗಳಿಗೆ ಹೋಗಿ ಫೇಷಿಯಲ್ ಮಾಡ್ಕೊಂಡ್ರೇ ಮುಖ ಗ್ಲೋ ಆಗೋದು, ಬೆಳ್ಳಗಾಗೋದು ಅಂತ ಅಂದ್ಕೊಂಡಿದ್ರೆ ನಿಮ್ಗೆ ಇವತ್ತು ನಾನು ಚಾಲೆಂಜ್ ಮಾಡ್ತೇನೆ. ಅದು ಏನು ಅಂತಂದರೆ, ಅಡುಗೆ ಮನೆಯಲ್ಲಿರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗ ಮಾಡಿಕೊಂಡು ನಾವು ಫೇಷಿಯಲ್ ಮಾಡಿಕೊಂಡು ನಮ್ಮ ಮುಖ ಸೂಪರ್ ಗ್ಲೋ ಆಗೋ ಥರ, ಬೆಳ್ಳಗಾಗೋ ಥರ ಮಾಡ್ಬೋದು. ನಾನು ಆಗಾಗ ಟ್ರೈ ಮಾಡ್ತಾ ಇರ್ತೇನೆ. ಇವತ್ತೇನಾದರೂ ನಿಮಗೆ ನನ್ನ ಮುಖದಲ್ಲಿ ಚೇಂಜಸ್ ಕಾಣ್ತಾ ಇದ್ರೆ, ಗ್ಲೋ ಆಗೋ ಥರ ಕಾಣಿಸ್ತಾ ಇದ್ರೆ ಅದಕ್ಕೆ ಅದೇ ಕಾರಣ. ಇವತ್ತು ಸೂಪರ್ ಆಗಿರುವಂಥ ಅಡುಗೆ ಮನೆಯಲ್ಲೇ ಇರುವಂಥ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಹಾಲು ಮತ್ತು ಮೊಸರು ಇದನ್ನ ಉಪಯೋಗ ಮಾಡಿಕೊಂಡು ಸೂಪರಾಗಿ ಕಂಪ್ಲೀಟಾಗಿ ಫೇಷಿಯಲ್ ಥರನೇ, ಅಂದರೆ ಕ್ಲೆನ್ಸಿಂಗ್ ಇರ್ಬೋದು, ಫೇಸ್ ಪ್ಯಾಕ್ ಇರ್ಬೋದು, ಸ್ಕ್ರಬ್ ಇರ್ಬೋದು, ಇದೆಲ್ಲದನ್ನು ಮಾಡಿಕೊಂಡು ಮುಖನ ಗ್ಲೋ ಆಗೋ ಥರ ಮಾಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದ ಎಲ್ಲದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಅರ್ಧರ್ಧ ವಿಡಿಯೋ ನೋಡಿ ಅರ್ಧರ್ಧ ಟ್ರೈ ಮಾಡಿ ರಿಸಲ್ಟ್ ಬಂದಿಲ್ಲ ಅಂತ ಹೇಳಬೇಡಿ. ಇನ್ನೊಂದು ಏನು ಅಂತಂದರೆ, ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಮೊದಲು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ಕೊಳ್ಳಿ. ಕಂಪ್ಲೀಟ್ ಫೇಷಿಯಲ್ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಸ್ವಲ್ಪ ಜೇನುತುಪ್ಪ, ಹಾಲು, ಮೊಸರು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಒಂದು ಸ್ವಲ್ಪ ಲಿಂಬೆ ರಸ, ಚಿಟಿಕೆಯಷ್ಟು ಅರಿಶಿನ ಪುಡಿ. ಫೇಷಿಯಲಲ್ಲಿ ಮೊದಲ ಸ್ಟೆಪ್ ಏನು ಗೊತ್ತಾ? ನಾವು ಮುಖನ ಕ್ಲೀನ್ ಮಾಡುವಂಥದ್ದು. ಕ್ಲೀನ್ ಮಾಡೋದಕ್ಕೆ ಏನು ಬೇಕು ನಮಗೆ? ಹಾಲು ಮತ್ತು ಜೇನುತುಪ್ಪ ಮತ್ತು ಒಂದು ಸ್ವಲ್ಪ ಹತ್ತಿ. ಒಂದು ಬೌಲಿಗೆ ಒಂದು ಸ್ಪೂನ್ ಅಥವಾ 2 ಸ್ಪೂನಷ್ಟು ಹಾಲನ್ನು ಹಾಕ್ಕೊಳ್ಳಿ, ಜಾಸ್ತಿ ಏನೂ ಬೇಡ. ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪನ ಹಾಕೋಬೇಕು, ಜಾಸ್ತಿ ಏನೂ ಬೇಡ, ಜೇನುತುಪ್ಪ ಸ್ವಲ್ಪ ಸಾಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೇನುತುಪ್ಪ ಹಾಲಿನ ಜೊತೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಏನು ಮಾಡುತ್ತೆ, ನಮ್ಮ ಮುಖನ ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಬ್ರೈಟನ್ ಮಾಡೋದಕ್ಕೆ, ವೈಟನ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಜೇನುತುಪ್ಪ ಕೂಡ ಅಷ್ಟೇ ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ. ಮತ್ತು ಇದೇನು ಅಂತಂದರೆ ನಮ್ಮ ಸ್ಕಿನ್ ಮಾಯ್ಶ್ಚರೈಸ್ಡ್ ಆಗಿರಲಿಕ್ಕೆ, ಹೈಡ್ರೇಟ್ ಆಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದ ನಂತರ ಒಂದು ಹತ್ತಿಯನ್ನು ಈ ಮಿಕ್ಸ್, ಈ ಏನು ಹಾಲು ಮತ್ತು ಜೇನುತುಪ್ಪದ ಮಿಕ್ಸ್ ಇರುತ್ತೆ, ಅದಕ್ಕೆ ಹತ್ತಿಯನ್ನು ಮುಳುಗಿಸ್ಬಿಟ್ಟು ನೀಟಾಗಿ ನಮ್ಮ ಮುಖನ ನಾವು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಕಂಪ್ಲೀಟಾಗಿ ಒಂದೆರಡು ನಿಮಿಷ ಆದರೂ ನಾವು ಮಸಾಜ್ ಮಾಡೋ ಥರ ಮಾಡಿ ಕಂಪ್ಲೀಟಾಗಿ ಮುಖನ ಕ್ಲೀನ್ ಮಾಡ್ಕೋಬೇಕು. ಅದಾದ ನಂತರ ಯಾವುದಾದ್ರೂ ಸಾಫ್ಟಾಗಿರುವಂಥ ಬಟ್ಟೆಯಿಂದ, ಅಂದರೆ ಟವೆಲ್ ಇರುತ್ತಲ್ವ, ಹತ್ತಿದಿದ್ರೆ ಒಳ್ಳೆಯದು, ಸಾಫ್ಟಾಗಿರುವಂಥದ್ದು. ಅದರಲ್ಲಿ ಮುಖನ ಕ್ಲೀನಾಗಿ ಒರೆಸ್ಕೋಬೇಕು, ತೊಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಮುಖ ತುಂಬ ಕ್ಲೀನ್ ಆದಾಗೆ, ಫ್ರೆಶ್ ಆದಾಗೆ ಫೀಲ್ ಆಗುತ್ತೆ. ಕ್ಲೆನ್ಸಿಂಗ್ ಮುಗಿಯಿತು ನೋಡಿ. ಇವಾಗ ಸ್ಕ್ರಬ್ಬಿಗೆ ಏನೆಲ್ಲ ಬೇಕು ನಮಗೆ? ಅಕ್ಕಿ ಹಿಟ್ಟು, ಪ್ಯೂರ್ ಆಗಿರುವಂಥ ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡ್ಕೊಳ್ಳಿ. ಮುಖಕ್ಕೆ ಹಚ್ಕೊಳ್ಳುವಂಥ ಯಾವುದೇ ಇಂಗ್ರೀಡಿಯೆಂಟ್ಸನ್ನು ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ರೂ ಕೂಡ ಅದು ತುಂಬ ಪ್ಯೂರ್ ಆಗಿರಲಿ ಮತ್ತು ಉಪಯೋಗ ಮಾಡುವ ಬೌಲ್ ಕೂಡ ಅಷ್ಟೇ ತುಂಬ ಕ್ಲೀನಾಗಿರಬೇಕು. ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ಮತ್ತು ಅದಕ್ಕೆ ನಾವು ಮೊಸರನ್ನು, ಅದನ್ನ ಮಿಕ್ಸ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನು ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಒಳ್ಳೆ ಸ್ಕ್ರಬ್ ಥರ, ಅಂದರೆ ಮುಖನ ಡೀಪ್ ಕ್ಲೀನ್ ಮಾಡೋದಕ್ಕೆ, ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಬ್ರೈಟನ್ ಕೂಡ ಮಾಡುತ್ತೆ. ಅಕ್ಕಿ ಹಿಟ್ಟು ಆ್ಯಂಟಿ ಏಜಿಂಗ್ ಆಗಿದ್ದು ತುಂಬ ಒಳ್ಳೆಯದು. ಇವಾಗಿನ ಸೌಂದರ್ಯ ಪ್ರಾಡಕ್ಟ್ಗಳಲ್ಲಿ ಎಲ್ಲದರಲ್ಲಿ ಕೂಡ ಅಷ್ಟೇ ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡ್ತಾರೆ. ಮೊಸರು ನಿಮ್ಗೆ ಗೊತ್ತಿರೋ ಹಾಗೆ ಹೈಡ್ರೇಟ್ ಮಾಡೋದಕ್ಕೆ, ಗ್ಲೋ ಮಾಡೋದಕ್ಕೆ, ಮುಖನ ಸಾಫ್ಟ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಈ ಥರ ಪೇಸ್ಟ್ ಮಾಡ್ಕೊಂಡಾದ ನಂತರ ನಾವಿದನ್ನ ಮುಖಕ್ಕೆ ಹಚ್ಚಿಬಿಟ್ಟು ಲೈಟಾಗಿ ಮಸಾಜ್ ಮಾಡ್ಕೋಬೇಕು, ಅಂದರೆ ಸ್ಕ್ರಬ್ ಥರ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ತೋರಿಸ್ತಾ ಇದ್ದೀನಲ್ವ, ಹಾಗೆ ನಾವು ಸರ್ಕ್ಯುಲರ್ ಮೋಷನಲ್ಲಿ ಈ ಥರ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ತುಂಬ ಲೈಟಾಗಿ, ಜಾಸ್ತಿ ಪ್ರೆಷರ್ ಹಾಕಿ ಮಾಡಬೇಡಿ, ಸ್ಕಿನ್ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದೇನು ಅಂತಂದರೆ ಸ್ಕಿನ್ನನ್ನು ಡೀಪ್ ಕ್ಲೀನ್ ಮಾಡುತ್ತೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ, ಸ್ಕಿನ್ನನ್ನು ಸೂಪರ್ ಫ್ರೆಶ್ ಆಗಿ ಗ್ಲೋ ಆಗೋ ಥರ ಮಾಡುತ್ತೆ. ಒಂದು 2ರಿಂದ 3 ನಿಮಿಷ ನೀವು ಈ ಥರ ಮಸಾಜ್ ಮಾಡ್ಕೊಳ್ಳೋ ಥರ ಸ್ಕ್ರಬ್ ಮಾಡಿಕೊಂಡು ಅದಾದ ನಂತರ ಮುಖನ ಕ್ಲೀನಾಗಿ ತೊಳ್ಕೊಬೋದು. ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಂಡಾದ ನಂತರ ಮುಖನ ಒರೆಸ್ಕೊಳ್ಳಿ. ನಿಮಗೆ ಸೂಪರ್ ಫ್ರೆಶ್ ಆದಾಗೆ ಫೀಲ್ ಆಗುತ್ತೆ, ತುಂಬ ಫ್ರೆಶ್ ಲುಕ್ ಅನಿಸುತ್ತೆ, ನಿಮಗೆ ಗೊತ್ತಾಗುತ್ತೆ ಅದರ ಡಿಫ್ರೆನ್ಸ್. ಸ್ಕ್ರಬ್ ಮಾಡಿ ಆದ ನಂತರ ಒಂದು 10 ನಿಮಿಷ ಬಿಟ್ಟು ನೀವು ಬಿಸಿ ನೀರಲ್ಲಿ ಆ ಹಬೆ ಇರುತ್ತಲ್ವ, ಆ ಶಾಖನ ಮುಖಕ್ಕೆ ತಗೋಬೇಕು. ಒಂದು 2ರಿಂದ 3 ನಿಮಿಷ. ಇದು ಪೋರ್ಸನ್ನು ಓಪನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ, ಮುಖ ಸೂಪರ್ ಗ್ಲೋ ಆಗೋ ಥರ ಮಾಡುತ್ತೆ. ಸ್ಟೀಮ್ ಮಾಡ್ಕೊಂಡಾದ ನಂತರ ಇವಾಗ ಫೇಸ್ ಪ್ಯಾಕನ್ನು ಹಚ್ಕೊಳ್ಳುವಂಥದ್ದು. ಫೇಸ್ ಪ್ಯಾಕ್ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕಡಲೆ ಹಿಟ್ಟು. ಒಂದೆರಡು ಚಮಚದಷ್ಟು ಪ್ಯೂರ್ ಆಗಿರುವಂಥ ಕಡಲೆ ಹಿಟ್ಟನ್ನು ತಗೊಳ್ಳಿ. ಚಿಟಿಕೆಯಷ್ಟು ಒಳ್ಳೆ ಕ್ವಾಲಿಟಿ ಅರಿಶಿನ. ಅರಿಶಿನ ಏನಾದರೂ ಕೆಲವರಿಗೆ ಆಗ್ಬರಲ್ಲ ಅಂತಂದರೆ ಅರಿಶಿನನ ಸ್ಕಿಪ್ ಮಾಡಿ, ಏನೂ ತೊಂದರೆ ಇಲ್ಲ. ಒಂದು 3ರಿಂದ 4 ಡ್ರಾಪಷ್ಟು ಲಿಂಬೆ ರಸ, ಜಾಸ್ತಿ ಬೇಡ, ಒಂದು 3-4 ಡ್ರಾಪ್ ಅಷ್ಟೇ ಸಾಕು. ನಾನು ಎಲ್ಲದನ್ನು ಹಾಕೊತಾ ಇಲ್ಲ. ಅದಾದ ನಂತರ ಮಿಕ್ಸ್ ಮಾಡೋದಕ್ಕೆ ಹಾಲು ಅಥವಾ ಮೊಸರು. ನಿಮ್ಮದು ಡ್ರೈ ಸ್ಕಿನ್ ಆದರೆ ಮೊಸರನ್ನು ಉಪಯೋಗ ಮಾಡ್ಕೊಳ್ಳಿ, ಆಯಿಲ್ ಸ್ಕಿನ್ ಆದರೆ ಹಾಲನ್ನು ಉಪಯೋಗ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ದಪ್ಪ ಪೇಸ್ಟ್ ಬರೋ ಥರ ಆಗಬೇಕು. ಅಂದರೆ ನಮಗೆ ಮುಖಕ್ಕೆ ಪೇಸ್ಟನ್ನು ಹಚ್ಕೊಳ್ಳೋ ಥರ ಒಂದು ಲೇಯರ್ ನೀಟಾಗಿ, ಒಂದು ಅಥವಾ 2 ಲೇಯರ್ ನೀಟಾಗಿ ಆ ಫೇಸ್ ಪ್ಯಾಕ್ ಹಚ್ಕೊಳ್ಳೋ ಥರ ಇರಬೇಕು. ತುಂಬ ತೆಳ್ಳಗಿದ್ರೂ ಕೂಡ ಅದು ವಾಟರ್ ವಾಟರ್ ಇದ್ದರೂ ಕೂಡ ಕಷ್ಟ. ಈ ಹದ ಸಾಕು. 1 ಅಥವಾ 2 ಕೋಟ್ ಮುಖ ಮತ್ತು ಕುತ್ತಿಗೆಗೆ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಬಿಟ್ಟು ನಾವು ಮುಖನ ತಣ್ಣೀರಲ್ಲಿ ಅಥವಾ ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಬೇಕು. ಒಂದ್ಸರಿ ನೀವು ಇದನ್ನ ಮಾಡಿ ನೋಡಿ, ಮುಖ ಸೂಪರ್ ಫ್ರೆಶ್ ಆದಾಗೆ, ಕಂಪ್ಲೀಟ್ ಗ್ಲೋ ಆದಾಗೆ, ವೈಟ್ ಆದಾಗೆ ನಿಮ್ಗೆ ಅನ್ನಿಸ್ತಿದೆ. ಅದಾದ ನಂತರ ನಾವು ಒಂದು ಸ್ವಲ್ಪ ಮಾಯಿಶ್ಚರೈಸರನ್ನು ಹಚ್ಚಿಬಿಟ್ಟು ಮಸಾಜ್ ಮಾಡ್ಕೋಬೇಕಾಗುತ್ತೆ. ನಾನು ಯೂಶ್ವಲ್ ಆಗಿ ಮಿನಿಮಲಿಸ್ಟ್ ಅವ್ರದ್ದು ಮಾಯಿಶ್ಚರೈಸರನ್ನು ಹಚ್ಕೊತಾ ಇದ್ದೇನೆ. ನೀವು ಯಾವುದು ಅಥವಾ ಅಲೋವೆರಾ ಜೆಲ್ ಬೇಕಾದರೂ ಹಚ್ಕೋಬೋದು, ಪ್ಯೂರ್ ಆಗಿರುವಂಥದ್ದು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಅಲೋವೆರಾ ಜೆಲ್ ಉಪಯೋಗ ಮಾಡೋದಿದ್ರೆ ಕಂಪ್ಲೀಟಾಗಿ ಪ್ಯೂರ್ ಆಗಿರೋದನ್ನು ಉಪಯೋಗ ಮಾಡ್ಕೊಳ್ಳಿ. ಅಥವಾ ನೀವು ಯಾವುದಾದ್ರೂ ಮಾಯಿಶ್ಚರೈಸರನ್ನು ಹಚ್ಕೊತೀರಿ ಅಂತಂದರೆ ಆ ಮಾಯಿಶ್ಚರೈಸರನ್ನು ಬೇಕಾದರೂ ಹಚ್ಕೋಬೋದು. ನಾನು ಹಚ್ಚುವಂಥ ಮಾಯಿಶ್ಚರೈಸರ್ದು ಲಿಂಕ್ ಬೇಕಾದರೂ ಹಾಕಿರ್ತೀನಿ. ನಾನು ಮಿನಿಮಲಿಸ್ಟಿದು ಉಪಯೋಗ ಮಾಡ್ತೀನಿ. ಆಯಿಲ್ ಸ್ಕಿನ್ಗೆ ತುಂಬ ಸೂಪರಾಗಿ ವರ್ಕ್ ಆಗುತ್ತೆ.
ಇದರಲ್ಲಿ ನೋಡಿ ಎರಡೂ ಇದೆ. ಕೆಲವೊಂದು ಸರಿ ನಾನು ಅಂದರೆ ಈ ಅಲೋವೆರಾ ಜೆಲ್ಲನ್ನು ಹಚ್ಕೊತೇನೆ, ಬಟ್ ಯೂಶ್ವಲ್ ಆಗಿ ನಾನು ಮಿನಿಮಲಿಸ್ಟ್ ಅವ್ರದ್ದೇ ಮಾಯ್ಶ್ಚರೈಸರನ್ನು ಹಚ್ಕೊಳ್ಳುವಂಥದ್ದು. ನೋಡಿ, ಇವಾಗ ಹತ್ತಿರದಿಂದ ನಿಮಗೆ ನನ್ನ ಮುಖನ ತೋರಿಸ್ತಾ ಇದ್ದೇನೆ. ಜಸ್ಟ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಮತ್ತು ನಂದು ಡೇ ಕ್ರೀಮನ್ನು ಹಚ್ಕೊಂಡಿದ್ದೇನೆ. ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ. ನಿಮಗೆ ಆ ಫ್ರೆಶ್ನೆಸ್, ಆ ಗ್ಲೋ ಕ್ಲೀನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ನೀವೇ ಮನೆಯಲ್ಲಿ ಸಿಂಪಲಾಗಿ ನೀವು ಫೇಶಿಯಲನ್ನು ಮಾಡ್ಕೋಬೋದು. ಆದರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಇರ್ಬೋದು, ಫೇಸ್ ಪ್ಯಾಕ್ಗಳಿರ್ಬೋದು, ಮನೆಯಲ್ಲೇ ಮಾಡಿದರೂ ಅಡ್ಡಿ ಇಲ್ಲ, ಅಥವಾ ಹೊರಗಡೆದು ತಂದಿದ್ರೂ ಅಡ್ಡಿ ಇಲ್ಲ, ಕಾಸ್ಮೆಟಿಕ್ಸ್ ಆಗಿರ್ಬೋದು. ಅದನ್ನ ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡೇ ಮುಖಕ್ಕೆ ಹಚ್ಕೊಳ್ಳಿ. ಅಂದರೆ ಕೈಗೆ ಹಚ್ಬಿಟ್ಟು ಚೆಕ್ ಮಾಡಿ, ಏನಾದರೂ ಇರಿಟೇಷನ್ ಇಲ್ಲ ಅಂತಂದರೆ ಮಾತ್ರ ಮುಖಕ್ಕೆ ಹಚ್ಕೊಳ್ಳಿ. ಈ ಥರ ಫೇಶಿಯಲ್ಗಳನ್ನು ನೀವು ತಿಂಗಳಿಗೊಂದು 2-3 ಸರಿ ಮಾಡಿದರೆ ಸಾಕು, ದಿನ ಮಾಡುವಂಥ ಅವಶ್ಯಕತೆ ಇಲ್ಲ. ಇಂಥದ್ದು ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸ್ಗಳ ಜೊತೆ ಬರ್ತಾ ಇರ್ತೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. Thanks ಎಲ್ರಿಗೂ.